ನಾವು ಸಿದ್ದಾಪುರ ತಾಲೂಕು ಹಲಗೇರಿಯಿಂದ ಬಂದಿದ್ದೀವಿ, ಕುಂಬಾರಕೊಲ್ಲಿಯಿಂದ ಬಂದಿದ್ದೀವಿ. ನಮಗೆ ಮದುವೆ ಆಗಿ ಹನ್ನೆರಡು ವರ್ಷ ಆಗಿತ್ತು, ಸಂತಾನವಾಗಿ ಇರಲಿಲ್ಲ. ಇವಾಗ ಅವಾಗ ನಾವು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿದವಾಗ ಅಮ್ಮನವ್ರದ್ದು ಒಂದು ಪವಾಡ ಗೊತ್ತಾಯಿತು. ಅವಾಗ ನಾವು ಇಲ್ಲಿ ಬಂದ್ವಿ, ಸನ್ನಿಧಾನಕ್ಕೆ ಬಂದ್ವಿ. ಆಮೇಲೆ ಗುರೂಜಿ ಗುರುಗಳನ್ನ ಭೇಟಿ ಆದ್ವಿ. ಅವರು ಮುಕ್ತಿನಾಗಂಗೆ ನಾಗದೋಷ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಅವಾಗ ನಾವು ಪರಿಹಾರ ಮಾಡ್ಕೊಂಡ್ವಿ. ಪರಿಹಾರ ಮಾಡಿದ್ರು ಮತ್ತು ಅಜ್ಜಿಯವ್ರು ಹೇಳಿದ್ರು, ಇಲ್ಲ ಒಂದು ವರ್ಷದೊಳಗೆ ನಿಮಗೆ ಆಗತ್ತೆ, ಸಂತಾನ ಭಾಗ್ಯ ಆಗತ್ತೆ ಅಂತ ಭರವಸೆ ಭರವಸೆ ಕೊಟ್ಟರು. ಅವಾಗ ನಾವು ಅಮ್ಮಂಗೆ ಹರಕೆ ಹೊತ್ಕೊಂಡು ಹೋದ್ವಿ, ನಮ್ಗೆ ಸಂತಾನ ಭಾಗ್ಯ ಆದರೆ ನಾವು ಮಗುವಿನ ತೂಕದಷ್ಟು ಬಳೆ ಮತ್ತು ಬೆಲ್ಲವನ್ನು ತುಲಾಭಾರ ಮಾಡಿಸ್ಕೊಡ್ತೀವಿ ಅಂತ. ಹಾಗೆ ನಮಗೆ ಮಗು ಆಗಿ ಆಗಿದೆ, ಇವಾಗ ಗಂಡು ಮಗು ಆಗಿದೆ. ಇವತ್ತು ನಾವು ಬಳೆ ಮತ್ತು ಬೆಲ್ಲದ ತುಲಾಭಾರ ಮಾಡಿಸಿ ಮತ್ತು ಒಂದು ಹೊತ್ತಿನ ಅನ್ನದಾನ ಸೇವೆಯನ್ನು ಇವತ್ತು ನಾವು ಮಾಡಿಕೊಟ್ಟಿದ್ವಿ. ಏನೇ ಒಂದು ಕಷ್ಟ ಬಂದ್ರೂ ಕೂಡ ಅಮ್ಮನ ನೆನ್ಕೊಂಡ್ರೆ ನಮ್ಗೆ ಏನೋ ಒಂಥರ ಧೈರ್ಯ ಬರುತ್ತೆ, ತುಂಬ ಹುಮ್ಮಸ್ ಬರುತ್ತೆ. ಯಾಕಂದರೆ ಏನೇ ಒಂದು ಕಷ್ಟ ಎಲ್ಲರೂ ಹೋದ ತಕ್ಷಣ ನಮಗೆ ಏನೋ ಒಂದು ಮಗು ಪ್ರೆಗ್ನೆಂಟ್ ಆಗಿದ್ದಾಗೂ ಕೂಡ ಏನಾದ್ರು ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಆದಾಗ ಅಮ್ಮ ನನ್ ಕಾಪಾಡಮ್ಮ, ನೀನೇ ನೀನೇ ನನಗೆ ಸಂತಾನ ಬಗ್ಗೆ ಕೊಟ್ಟಿದೀಯಾ, ಉಳಿಸ್ಕೊಡು ಅಂತ ಹೇಳಿ ಹೇಳ್ಕೊಂಡಾಗ ಅಮ್ಮ ನಮ್ಗೆ ತಕ್ಷಣಕ್ಕೆ ಅದನ್ನು ಸರಿ ಮಾಡಿಕೊಟ್ಟಿದ್ದಾಳೆ. ಅಮ್ಮನ ಬಗ್ಗೆ ತುಂಬ ನಂಬಿಕೆ ಇದೆ, ತುಂಬ ನಂಬ್ತೀನಿ ಅಮ್ಮನ್ನ.
ಹಿರಿಯರು ಎಷ್ಟೇ ಬಡತನ ಇದ್ರೂ ಮನೆಯ ಆಚಾರವನ್ನ ಸಂಪ್ರದಾಯವನ್ನ ಬಿಡ್ಲಿಲ್ಲ. ನಂಬಿಕೆ. ಯಾಕೆಂದ್ರೆ ನಮ್ಮ ನಂಬಿಕೆಗಳು ಯಾವಾಗ ಹಾಳಾಗತ್ತೆ? ದೇವರ ಪೂಜೆ ಮಾಡ್ತಾ ಇದ್ದವ್ರಿಗೆ, ದೇವರು ಧರ್ಮ ಮಾಡುವವರಿಗೆ ಅನೇಕ ವಿಘ್ನಗಳು ಬಂದಾಗ ದೇವರ ಮೇಲೆ ಬೇಸರ ಬರುತ್ತೆ. ಇಷ್ಟು ಮಾಡಿದ್ರು ನನಗೆ ಹೀಗಾಗ್ತಾ ಇದೆಯಲ್ಲ, ಯಾಕೆ ಬೇಕು, ಬಿಟ್ಟು ಬಿಡೋಣ. ಆದ್ರೆ ಬಿಡದ ಹಾಗೆ ಧರ್ಮದಲ್ಲಿ ನಂಬಿಕೆ ಇದೆಯಲ್ಲ, ಅದು ದೇವರು ಕೊಟ್ರೆ ಮಾತ್ರ ಇರುತ್ತೆ.